ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ವಿಷ್ಣು ಸಹಸ್ರನಾಮದ 33ನೆಯ ಶ್ಲೋಕ. ಯುಗಾದಿಕೃತ್ ಯುಗಾವರ್ತೋ ನೈಕಮಾಯೋ ಮಹಾಶನಃ ಅದೃಶ್ಯೋ ವ್ಯಕ್ತರೂಪಶ್ಚ ಸಹಸ್ರಜಿತನಂದಜಿತ್ ಎಂಬುದಾಗಿ 33ನೆಯ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 8 ನಾಮಗಳ ಚಿಂತನೆ ಎಂಬುದು ಇದೆ. ಯುಗಾದಿಕೃತ್, ಯುಗಾವರ್ತಃ, ನೈಕಮಾಯಃ, ಮಹಾಶನಃ, ಅದರ್ಶಃ, ವ್ಯಕ್ತರೂಪಶ್ಚ ಸಹಸ್ರಜಿತ್ ಅನಂತಜಿತ್ ಎಂಬುದಾಗಿ ಒಟ್ಟು ಪರಮಾತ್ಮನ 8 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇದರಲ್ಲಿ ಮೊದಲನೆಯ ನಾಮ ಯುಗಾದಿಕೃತ್ ಎಂಬುದಾಗಿ. ಯುಗಾದಿಕೃತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪರಮಾತ್ಮ ತಾನು ಸೃಷ್ಟಿಯನ್ನು ಮಾಡಬೇಕಾದ್ರೆ ಏನ್ ಮಾಡ್ತಾನೆ, ಯುಗಗಳಂತ ಸೃಷ್ಟಿ ಮಾಡ್ತಾನೆ. ಅಂದ್ರೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಎಂಬಂತಹ 4 ಯುಗ ಚಕ್ರಗಳನ್ನು ಪರಮಾತ್ಮ ತಾನು ಸೃಷ್ಟಿಯ ಪ್ರಾರಂಭದಲ್ಲಿ ಮಾಡ್ತಾನೆ. ಹೀಗೆ ಯುಗ ಆದಿಕೃತ, ಯುಗಗಳನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಯುಗಾಧಿಕೃತ ಎಂಬುದಾಗಿ ಹೆಸರು. ಯುಗಗಳನ್ನು ಪ್ರಾರಂಭ ಮಾಡಿದಂತಹ ವ್ಯಕ್ತಿ ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಯುಗಾಧಿಕೃತ ಎಂಬುದಾಗಿ ಹೆಸರು. ಇನ್ನು ಯುಗ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಜೋಡಿ, ಎರಡು ಅನ್ನುವಂತ ಅರ್ಥ ಇದೆ. ಯುಗ ಅಂತ ಹೇಳಿದ್ರೆ ಜೋಡಿ ಅನ್ನುವಂತಹ ಅರ್ಥನೂ ಇದೆ. ಹಾಗೆ ಪರಮಾತ್ಮ ಸೃಷ್ಟಿಯ ಪ್ರಾರಂಭ ಕಾಲದಲ್ಲಿ ಬ್ರಹ್ಮದೇವರು ಮತ್ತು ವಾಯುದೇವರು ಎಂಬಂತಹ 2 ಜೋಡಿಗಳನ್ನು, ಇಬ್ಬರು ದೇವತೆಗಳನ್ನು ಸೃಷ್ಟಿ ಮಾಡಿದನು. ಆದಿಯಲ್ಲಿ ಪರಮಾತ್ಮ ಯುಗ ಅಂತ ಹೇಳಿದ್ರೆ ಈ ಬ್ರಹ್ಮ ಮತ್ತು ವಾಯುದೇವರು ಎಂಬಂತಹ ಇಬ್ಬರನ್ನು ಸೃಷ್ಟಿ ಮಾಡಿದ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಯುಗಾಧಿಕೃತ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಜೋಡಿ. ಇನ್ನೊಂದು ರೀತಿಯಾಗಿ ಬ್ರಹ್ಮದೇವರು ಮತ್ತು ಸರಸ್ವತಿ ದೇವಿ ಎಂಬಂತಹ 2 ದಂಪತಿಗಳನ್ನು ಪರಮಾತ್ಮ ಸೃಷ್ಟಿ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಯುಗಾಧಿಕೃತ ಎಂಬುದಾಗಿ ಹೆಸರು.
ಪರಮಾತ್ಮ 4 ಯುಗಗಳನ್ನು ಸೃಷ್ಟಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಯುಗಾಧಿಕೃತ ಎಂಬುದಾಗಿ ಹೆಸರು. ಮತ್ತು ಆದಿಯಲ್ಲಿ, ಸೃಷ್ಟಿಯ ಆದಿಕಾಲದಲ್ಲಿ ಪರಮಾತ್ಮ ಬ್ರಹ್ಮದೇವರು ಮತ್ತು ವಾಯುದೇವರನ್ನು ಸೃಷ್ಟಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಯುಗಾಧಿಕೃತ ಎಂಬುದಾಗಿ ಹೆಸರು. ಮತ್ತು ಬ್ರಹ್ಮದೇವರು ಸರಸ್ವತಿ ಎಂಬಂತಹ ಯುಗ ಅಂದ್ರೆ ಜೋಡಿಯನ್ನು, ಮೊದಲ ಜೋಡಿಯನ್ನು ಪರಮಾತ್ಮ ಸೃಷ್ಟಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಯುಗಾಧಿಕೃತ ಎಂಬುದಾಗಿ ಹೆಸರು. ಇಲ್ಲಿಗೆ ಒಟ್ಟು 300 ನಾಮಗಳ ಚಿಂತನೆ ಎಂಬುದು ಮುಗಿಯುತ್ತೆ. 1000 ನಾಮಗಳಲ್ಲಿ ಈಗ ಒಟ್ಟು 300 ನಾಮಗಳ ಚಿಂತನೆ ಎಂಬುದು ಮುಗಿದಿದೆ. 301ನೆಯ ನಾಮ ಯುಗಾವರ್ತಃ ಅಂತ. ಯುಗಗಳನ್ನು ಸೃಷ್ಟಿ ಮಾಡುವುದು ಮಾತ್ರ ಅಲ್ಲ, ಆ ಯುಗಗಳು ಮತ್ತೆ ಮತ್ತೆ ಆವೃತ್ತಿ ಆಗ್ತಾನೆ ಇರುತ್ತೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಮತ್ತೆ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತ ಹೀಗೆ ಯುಗಗಳು ಮತ್ತೆ ಮತ್ತೆ ಆವೃತ್ತಿ ಬರ್ತಾ ಬರ್ತಾ ಇರುತ್ತೆ. ಹಾಗೆ ಪರಮಾತ್ಮ ಯುಗಾವರ್ತಃ, ಯುಗಗಳನ್ನು, ಈ ಕೃತಯುಗ ಮುಂತಾದಂತಹ ಯುಗಗಳನ್ನು ಮತ್ತೆ ಮತ್ತೆ ಆವೃತ್ತಿಯಾಗುವಂತೆ, ಮತ್ತೆ ಮತ್ತೆ ಬರುವಂತೆ ಮಾಡುವಂಥವನು ಪರಮಾತ್ಮ. ಯುಗಗಳು ಆವೃತ್ತಿಯಾಗುವಂತೆ ಮಾಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಯುಗಾವರ್ತಃ ಎಂಬುದಾಗಿ ಹೆಸರು. ಯುಗಗಳನ್ನು ಮತ್ತೆ ಮತ್ತೆ ಆವೃತ್ತಿಯಾಗುವಂತೆ ಮಾಡುವವನು ಅಂತ. ಇನ್ನು ನಾವು ಹಿಂದೆ ನೋಡಿದಂತೆ ಯುಗ ಅನ್ನುವಂತಹ ಶಬ್ದಕ್ಕೆ ಎರಡು ಅನ್ನುವಂತಹ ಅರ್ಥ ಇದೆ. ಪರಮಾತ್ಮ ನಮಗೆಲ್ಲರಿಗೂ ಕೂಡ ಸುಖ ಮತ್ತು ದುಃಖ ಎಂಬಂತವ ಎರಡನ್ನು ಮತ್ತೆ ಮತ್ತೆ ಆವೃತ್ತಿಯಾಗುವಂತೆ ಮಾಡ್ತಾ ಇರ್ತಾನೆ. ಒಮ್ಮೆ ಸುಖ ಇರುತ್ತೆ, ಒಮ್ಮೆ ದುಃಖ ಇರುತ್ತೆ, ಮತ್ತೆ ಏನೋ ಸುಖ ಬರುತ್ತೆ, ಮತ್ತೆ ದುಃಖ ಇರುತ್ತೆ. ಹೀಗೆ ಆ ಸುಖ ದುಃಖಗಳೆಂಬಂತಹ ಜೋಡಿಯನ್ನು ಪರಮಾತ್ಮ ನಮಗೆ ಆವರ್ತಃ, ಆವೃತ್ತಿ ಅಂದ್ರೆ ಒಂದಾದ ಮೇಲೆ ಒಂದು ಬರುವಂತೆ ಮಾಡ್ತಾ ಇರ್ತಾನೆ ನಮ್ಮ ನಮ್ಮ ಕರ್ಮಕ್ಕೆ ಅನುಸಾರವಾಗಿ. ಹಾಗಾಗಿ ಪರಮಾತ್ಮನಿಗೆ ಯುಗಾವರ್ತಃ ಎಂಬುದಾಗಿ ಹೆಸರು. ಪರಮಾತ್ಮ ಯುಗಗಳನ್ನು ಆವೃತ್ತಿ, ಕೃತಯುಗ ಮುಂತಾದಂತಹ ಯುಗಗಳನ್ನು ಮತ್ತೆ ಮತ್ತೆ ಒಂದಾದ ಮೇಲೊಂದು ಬರುವಂತೆ ಮಾಡ್ತಾನೆ. ಆದ್ದರಿಂದಾಗಿ ಯುಗಾವರ್ತಃ. ಸುಖ ದುಃಖಗಳೆಂಬಂತಹ ಜೋಡಿಯನ್ನು ಮತ್ತೆ ಮತ್ತೆ ನಮ್ಮ ಜೀವನದಲ್ಲಿ ಬರುವಂತೆ ಪರಮಾತ್ಮ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಯುಗಾವರ್ತಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ನೈಕಮಾಯಃ ಎಂಬುದಾಗಿ. ನೈಕಮಾಯಃ ಅಂತ ಹೇಳಿದ್ರೆ, ಏಕಮಾಯಃ ಅಂತ ಹೇಳಿದ್ರೆ ಒಂದೇ ರೀತಿಯಾದಂತಹ ಮಹಿಮೆ ಮಾಯ ಉಳ್ಳವನು ಅಂತ. ನೈಕಮಾಯಃ ಅಂತ ಹೇಳಿದ್ರೆ ಅನೇಕ ಮಹಿಮೆ ಉಳ್ಳವನು ಅಂತ. ಪರಮಾತ್ಮನ ಮಹಿಮೆಗಳು ಅದು ಅನೇಕ ಅನಂತವಾದಂತಹ ಮಹಿಮೆ ಪರಮಾತ್ಮನ ಮಹಿಮೆ. ಕೇವಲ ಒಂದು ಮಹಿಮೆ ಎರಡು ಮಹಿಮೆ ಅಂತಲ್ಲ, ಪರಮಾತ್ಮನ ಮಹಿಮೆ ಎಂಬುದು ಅನಂತವಾದಂಥವುಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ನೈಕಮಾಯ, ಅನೇಕ ಮಹಿಮೆ ಉಳ್ಳವನು ಎಂಬುದಾಗಿ ಹೆಸರು. ಇನ್ನು ಮಾಯ ಅಂತ ಹೇಳಿದ್ರೆ ಪರಮಾತ್ಮನ ಇಚ್ಛೆ ಎಂಬುವಂತಹ ಅರ್ಥ ಇದೆ, ಜ್ಞಾನ ಎಂಬುವಂತಹ ಅರ್ಥನೂ ಇದೆ. ಪರಮಾತ್ಮನ ಮಹಿಮೆ ಹೇಗೆ ಅನಂತವೋ ಹಾಗೆ ಪರಮಾತ್ಮನ ಇಚ್ಛೆಯೂ ಕೂಡ ಅನಂತವಾಗಿದೆ. ಅದೇ ರೀತಿಯಾಗಿ ಪರಮಾತ್ಮನ ಜ್ಞಾನವೂ ಕೂಡ ಅನಂತ. ಅಂದ್ರೆ ಪರಮಾತ್ಮನ ಜ್ಞಾನಕ್ಕೆ ಕೊನೆ ಎಂಬುದು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಏನಂತ ಹೆಸರು? ನೈಕ ಮಾಯಃ ಎಂಬುದಾಗಿ ಹೆಸರು. ಪರಮಾತ್ಮನ ಮಾಯೆ, ಪರಮಾತ್ಮನ ಮಹಿಮೆ ಎಂಬುದು ಅನಂತವಾಗಿದೆ, ಆದ್ದರಿಂದಾಗಿ ನೈಕಮಾಯ. ಪರಮಾತ್ಮನ ಇಚ್ಛೆ ಅನಂತ, ಆದ್ದರಿಂದಾಗಿ ನೈಕಮಾಯ. ಪರಮಾತ್ಮನ ಜ್ಞಾನವೂ ಕೂಡ ಅನಂತ, ಆದ್ದರಿಂದಾಗಿ ಪರಮಾತ್ಮನಿಗೆ ನೈಕ ಮಾಯಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಹಾಶನಃ ಎಂಬುದಾಗಿ. ಮಹಾಶನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಮಹಾಪ್ರಳಯ, ಎಲ್ಲವನ್ನೂ ಸಂಹಾರ ಮಾಡುವಂತಹ ಪ್ರಳಯ ಆದಾಗ ಮಹಾಶನಃ, ಅಶನಃ ಅಂತ ಹೇಳಿದ್ರೆ ತಿನ್ನುವುದು, ಎಲ್ಲವನ್ನೂ ಕೂಡ ತನ್ನ ಹೊಟ್ಟೆಯ ಒಳಗಡೆ ಹಾಕಿಕೊಳ್ಳುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಶನಃ, ಎಲ್ಲವನ್ನೂ ಕೂಡ ತಿನ್ನುವಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಶನಃ ಎಂಬುದಾಗಿ ಹೆಸರು. ಮಹಾಪ್ರಳಯ ಆದಾಗ ಪರಮಾತ್ಮ ಎಲ್ಲವನ್ನೂ ಕೂಡ ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಳ್ಳುತ್ತಾನೆ, ಅರ್ಥಾತ್ ತಿನ್ನುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಶನಃ ಎಂಬುದಾಗಿ ಹೆಸರು. ಇನ್ನು ಮಹಾಶನಃ ಶಬ್ದಕ್ಕೆ ಅರ್ಥ ಮಹತ್ ಅಂತ ಹೇಳಿದ್ರೆ ಶ್ರೇಷ್ಠವಾದದ್ದು, ದೊಡ್ಡದು ಅಂತ. ಮಹಾ ಶ ನಹ ಅಂತ ಎರಡು ಇದೆ. ಶ ಅಂತ ಒಂದು ಪದ, ನ ಅಂತ ಒಂದು ಪದ. ಶಮ್ ಅಂತ ಹೇಳಿದ್ರೆ ಸುಖ, ಪರಮಾತ್ಮನ ಸುಖ, ಅದು ಶ್ರೇಷ್ಠವಾದಂತಹ ಸುಖ. ಆದ್ದರಿಂದಾಗಿ ಮಹಾಶಃ. ನಹ ಅಂತ ಹೇಳಿದ್ರೆ ನಯತಿ, ಅಂದ್ರೆ ಇಡೀ ಜಗತ್ತನ್ನು, ಇಡೀ ಬ್ರಹ್ಮಾಂಡವನ್ನು ಮುಂದೆ ನಡೆಸುವಂತಹ ಶಕ್ತಿ ಪರಮಾತ್ಮ, ನೇತಾರ ಅಂತ.
ಪರಮಾತ್ಮ ಇಡೀ ಜಗತ್ತಿನ ದೊಡ್ಡ ನೇತಾರ, ಅದೇ ರೀತಿಯಾಗಿ ದೊಡ್ಡ ಸುಖ ಸ್ವರೂಪಿ. ಶಮ್ ಅಂತ ಹೇಳಿದ್ರೆ ಸುಖ, ನಹ ಅಂತ ಹೇಳಿದ್ರೆ ನೇತಾರ, ಮುಂದೆ ನಡೆಸುವವನು, ಲೀಡರ್ ಅಂತ. ಹೀಗೆ ಪರಮಾತ್ಮ ಜಗತ್ತಿನ ಅತಿ ದೊಡ್ಡ ನೇತಾರ, ಅತಿ ದೊಡ್ಡ ಲೀಡರ್, ಅದೇ ರೀತಿಯಾಗಿ ಮಹಾ ಸುಖ ಸ್ವರೂಪಿ, ಆನಂದ ಸ್ವರೂಪಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಶನಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಮಹಾಶ ಅಂತ ಹೇಳಿದ್ರೆ ಮಹಾನ್ ಆಶಾ, ಅಂದ್ರೆ ಮಹತಿ ಆಶಾ. ಯಾರಿಗೆ ಶ್ರೇಷ್ಠವಾದಂತಹ ಅತ್ಯುತ್ತಮವಾದಂತಹ ಆಸೆ ಇದೆಯೋ ಅವರು ಮಹಾಶರು ಅಂತ. ಯಾವುದು ಅತ್ಯುತ್ತಮವಾದಂತಹ ಆಶೆ ಅಂತ ಹೇಳಿದ್ರೆ ಮೋಕ್ಷವನ್ನು ಪಡೆಯಬೇಕು, ಪರಮಾತ್ಮನ ಅನುಗ್ರಹವನ್ನು ಪಡೆಯಬೇಕು ಎಂಬಂತಹ ಆಶೆ, ಅದು ಮಹಾಶ, ಶ್ರೇಷ್ಠವಾದಂತಹ ಆಶೆ. ಅಂತಹ ಮಹಾ ಆಸೆ ಉಳ್ಳವರನ್ನು, ಮೋಕ್ಷವನ್ನು ಪಡೆಯಬೇಕು ಎಂಬಂತಹ ಆಸೆ ಉಳ್ಳವರನ್ನು ಪರಮಾತ್ಮ ನಹ ನಯತಿ, ಮುಂದೆ ನಡೆಸುತ್ತಾನೆ. ಅರ್ಥಾತ್ ಅವರಿಗೆ ಮಾರ್ಗದಲ್ಲಿ, ಆ ಮೋಕ್ಷವನ್ನು ಪಡೆಯುವಂತಹ ಮಾರ್ಗದಲ್ಲಿ ಸಹಾಯಕನಾಗಿ ಪರಮಾತ್ಮ ಇರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಶನಃ ಎಂಬುದಾಗಿ ಹೆಸರು. ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕೂಡ ತಿನ್ನುತ್ತಾನೆ, ಆದ್ದರಿಂದಾಗಿ ಮಹಾ ಅಶನಃ ಮಹಾಶನಃ ಎಂಬುದಾಗಿ ಹೆಸರು. ಇನ್ನು ಶಮ್ ಅಂತ ಹೇಳಿದ್ರೆ ಸುಖ, ನಹ ಅಂತ ಹೇಳಿದ್ರೆ ನಯ ಅಂದ್ರೆ ನೇತಾರ, ಲೀಡರ್ಶಿಪ್. ಪರಮಾತ್ಮ ಜಗತ್ತಿನ ಅತಿ ದೊಡ್ಡ ಸುಖ ಸ್ವರೂಪಿ, ಆನಂದ ಸ್ವರೂಪಿ ಮತ್ತು ನೇತಾರ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಶನಃ. ಇನ್ನು ಮಹಾಶಃ ಅಂತ ಹೇಳಿದ್ರೆ ಉತ್ಕಟವಾದಂತಹ ಬಯಕೆ ಉಳ್ಳವರು, ಶ್ರೇಷ್ಠವಾದಂತಹ ಬಯಕೆ ಉಳ್ಳವರು, ಮೋಕ್ಷವನ್ನು ಬಯಸುವವರು, ಅಂಥವರಿಗೆ ಪರಮಾತ್ಮ ನಯತಿ, ಮುಂದೆ ನಡೆಸುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಶನಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅದೃಶ್ಯ ಎಂಬುದಾಗಿ. ಅದೃಶ್ಯ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪರಮಾತ್ಮ ನಮ್ಮ ಈ ಬಾಹ್ಯ ಇಂದ್ರಿಯಗಳಿಗೆ, ನಮ್ಮ ಈ ಹೊರಗಿನ ಕಣ್ಣಿಗೆ ಪರಮಾತ್ಮ ಕಾಣಿಸುವುದಿಲ್ಲ. ಪರಮಾತ್ಮ ಈ ಹೊರಗಿನ ಕಣ್ಣಿಗೆ ಕಾಣಿಸುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅದೃಶ್ಯ ಎಂಬುದಾಗಿ ಹೆಸರು. ಪರಮಾತ್ಮ ನಮ್ಮ ಒಳಗಡೆನೇ ಇದ್ದರೂ ಕೂಡ ನಮಗೆ ಕಾಣಿಸುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅದೃಶ್ಯ ಎಂಬುದಾಗಿ ಹೆಸರು. ಮುಂದಿನ ನಾಮ ವ್ಯಕ್ತರೂಪ ಅಂತ. ಇಲ್ಲಿ ವ್ಯಕ್ತರೂಪ ಅಂತಾನು ಇಟ್ಕೊಳ್ಬೋದು ಅಥವಾ ಅವ್ಯಕ್ತ ರೂಪ ಅಂತಾನು ಇಟ್ಕೊಳ್ಬೋದು. ವ್ಯಕ್ತರೂಪ ಅಂತ ಹೇಳಿದ್ರೆ ಜ್ಞಾನಿಗಳ ಹೃದಯದಲ್ಲಿ ಪರಮಾತ್ಮ ತನ್ನ ಸ್ವರೂಪವನ್ನು ತೋರಿಸ್ತಾನೆ. ಅರ್ಥಾತ್ ಜ್ಞಾನಿಗಳಿಗೆ ಪರಮಾತ್ಮ ತನ್ನ ಸ್ವರೂಪವನ್ನು ತೋರಿಸ್ತಾನೆ, ವ್ಯಕ್ತಪಡಿಸ್ತಾನೆ. ಆದ್ದರಿಂದಾಗಿ ವ್ಯಕ್ತ ರೂಪ ಎಂಬುದಾಗಿ ಹೆಸರು. ಇನ್ನು ಅವ್ಯಕ್ತ ರೂಪ ಅಂತ ಹೇಳಿದ್ರೆ ಅಜ್ಞಾನಿಗಳಿಗೆ ತನ್ನ ಸ್ವರೂಪವನ್ನು ತೋರಿಸುವುದಿಲ್ಲ ಅಂತ. ಜ್ಞಾನಿಗಳಿಗೆ ತನ್ನ ಸ್ವರೂಪವನ್ನು ವ್ಯಕ್ತ ತೋರಿಸ್ತಾನೆ, ವ್ಯಕ್ತ ಮಾಡ್ತಾನೆ, ಆದ್ದರಿಂದಾಗಿ ವ್ಯಕ್ತ ರೂಪ. ಅದೇ ಅಜ್ಞಾನಿಗಳಿಗಾಗಬೇಕಾದ್ರೆ ತನ್ನ ಸ್ವರೂಪವನ್ನು ತೋರಿಸುವುದಿಲ್ಲ, ಆದ್ದರಿಂದಾಗಿ ಪರಮಾತ್ಮ ಅವ್ಯಕ್ತ ರೂಪ ಎಂಬುದಾಗಿ. ಹೀಗೆ ವ್ಯಕ್ತ ರೂಪ ಶಬ್ದಕ್ಕೆ ಅರ್ಥ. ಇನ್ನು ಮುಂದಿನ ನಾಮ ಸಹಸ್ರಜಿತ್ ಅಂತ. ಸಹಸ್ರಜಿತ್ ಅನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಸಹಸ್ರ ರೂಪವುಳ್ಳವನು, ಸಾವಿರಾರು ರೂಪವುಳ್ಳವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಹಸ್ರಜಿತ್ ಎಂಬುದಾಗಿ ಹೆಸರು. ಇನ್ನು ಸಾವಿರಾರು ಶತ್ರುಗಳನ್ನು ಜಿತ್ ಪರಮಾತ್ಮ ಗೆಲ್ಲುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸಹಸ್ರಜಿತ್ ಎಂಬುದಾಗಿ ಹೆಸರು. ಇನ್ನು ಸಾವಿರಾರು ಭಕ್ತರನ್ನು ಪರಮಾತ್ಮ ತನ್ನ ಪ್ರೀತಿಯಿಂದಾಗಿ ಗೆಲ್ಲುತ್ತಾನೆ ಅಂತ. ಶತ್ರುಗಳನ್ನು ಸಂಹಾರ ಮಾಡುವ ಮೂಲಕ ಗೆಲ್ಲುತ್ತಾನೆ. ಅದೇ ತನ್ನ ಭಕ್ತರನ್ನು ತನ್ನ ಪ್ರೀತಿಯಿಂದಾಗಿ, ತನ್ನ ಅನುಗ್ರಾಹಕ ಶಕ್ತಿಯಿಂದಾಗಿ ಪರಮಾತ್ಮ ಗೆಲ್ಲುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಹಸ್ರಜಿತ್ ಎಂಬುದಾಗಿ ಹೆಸರು. ಪರಮಾತ್ಮ ಸಾವಿರಾರು ರೂಪಗಳನ್ನು ಹೊಂದಿದ್ದಾನೆ, ಆದ್ದರಿಂದಾಗಿ ಸಹಸ್ರಜಿತ್. ಸಾವಿರಾರು ಶತ್ರುಗಳನ್ನು ಗೆಲ್ಲುತ್ತಾನೆ ಪರಮಾತ್ಮ, ಆದ್ದರಿಂದಾಗಿ ಸಹಸ್ರಜಿತ್. ಸಾವಿರ ಭಕ್ತರನ್ನು ತನ್ನ ಪ್ರೀತಿಯಿಂದಾಗಿ ಗೆಲ್ಲುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸಹಸ್ರಜಿತ್ ಎಂಬುದಾಗಿ ಹೆಸರು. ಕೊನೆಯ ನಾಮ ಅನಂತಜಿತ್ ಅಂತ. ಅಂದ್ರೆ ಪರಮಾತ್ಮ ಕೇವಲ ಸಾವಿರ ಭಕ್ತರನ್ನು ಮಾತ್ರ ಗೆಲ್ಲುತ್ತಾನೆ ಅಂತ ಅರ್ಥ ಅಲ್ಲ, ಅನಂತಜಿತ್ ಅಂತ ಅಂದ್ರೆ ಅನಂತ ಶತ್ರುಗಳು ಬಂದರೂ ಕೂಡ ಗೆಲ್ಲುವಂತಹ ಸಾಮರ್ಥ್ಯ ಪರಮಾತ್ಮನಿಗೆ ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಂತಜಿತ್ ಎಂಬುದಾಗಿ ಹೆಸರು. ಇನ್ನು ಅನಂತ ರೂಪವುಳ್ಳವನು, ಕೇವಲ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದಂತಹ ಸಾವಿರ ರೂಪಗಳು ಮಾತ್ರ ಪರಮಾತ್ಮನಿಗೆ ಇಲ್ಲ, ಹೊರತು ಅನಂತ ರೂಪಿಯಾದಂಥವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಂತಜಿತ್ ಎಂಬುದಾಗಿ ಹೆಸರು. ಅನಂತ ರೂಪಗಳಿವೆ, ಆದರೆ ಅನಂತ ರೂಪಗಳನ್ನು ಉಪಾಸನೆ ಮಾಡುವಂತಹ ಅಥವಾ ತಿಳಿದುಕೊಳ್ಳುವಂತಹ ಯೋಗ್ಯತೆ ನಮಗೆ ಇಲ್ಲ. ಆದ ಕಾರಣ ಇಲ್ಲಿ ಏನ್ ಮಾಡ್ತಿದ್ದಾರೆ, ಸಾವಿರ ರೂಪಗಳನ್ನು ಮಾತ್ರ ನಮಗೋಸ್ಕರ ಭೀಷ್ಮಾಚಾರ್ಯರಲ್ಲಿ ನಿಂತುಕೊಂಡು ಸ್ವಯಂ ಪರಮಾತ್ಮನೇ ಉಪದೇಶ ಮಾಡಿದ್ದಾನೆ. ಹಾಗಾಗಿ ವಾಸ್ತವಿಕವಾಗಿ ಪರಮಾತ್ಮನ ರೂಪಗಳು ಗುಣಗಳು ಅನಂತ. ಆದರೆ ನಮಗೆ ಉಪಾಸನೆ ಮಾಡಲಿಕ್ಕೆ ತಿಳಿದುಕೊಳ್ಳಿಕ್ಕೆ ಎಷ್ಟು ಯೋಗ್ಯತೆ ಇದೆಯೋ ಅಷ್ಟು ಮಾತ್ರ ಇಲ್ಲಿ ಹೇಳಿದ್ದಾರೆ. ಹಾಗಾಗಿ ಸಹಸ್ರಜಿತ್, ಸಹಸ್ರಜಿತ ಅಂತ ಹೇಳಿದ್ರೆ ಸಾವಿರ ರೂಪವುಳ್ಳವನು. ಆದರೆ ವಾಸ್ತವಿಕವಾಗಿ ನೋಡಿದರೆ ಅನಂತಜಿತ್, ಅನಂತ ಅಸಂಖ್ಯ ರೂಪವುಳ್ಳವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಂತಜಿತ್ ಎಂಬುದಾಗಿ ಹೆಸರು. ಹೀಗೆ ಈ 33ನೇ ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 8 ನಾಮಗಳಿವೆ. ಯುಗಾಧಿಕೃತ್, ಯುಗಾವರ್ತಃ, ನೈಕಮಾಯ, ಮಹಾಶನಃ, ಅದೃಶ್ಯ, ವ್ಯಕ್ತರೂಪ, ಸಹಸ್ರಜಿತ್, ಅನಂತಜಿತ್ ಎಂಬುದಾಗಿ ಒಟ್ಟು ಪರಮಾತ್ಮನ 8 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು. ನಾನು ನಿನ್ನೆ ಹೇಳಿದಂತೆ ನಡೆದ್ದು ಸೋಮವಾರದಿಂದ ಪ್ರತಿನಿತ್ಯ ಒಬ್ಬೊಬ್ಬರು 5-5 ನಿಮಿಷ ಒಂದು ಶ್ಲೋಕವನ್ನು ಅನುವಾದ ಮಾಡುವುದು. ಅಂದ್ರೆ ಸೋಮವಾರದ ದಿನ ಒಬ್ಬರು ಒಂದನೇ ಶ್ಲೋಕದ ಅನುವಾದವನ್ನು, ಅಂದ್ರೆ ಒಂದು ನಾಮವನ್ನು ಹೇಳೋದು, ಅದಕ್ಕೆ ಒಂದು ಅಥವಾ ಎರಡು ಅರ್ಥಗಳನ್ನು ಹೇಳುವುದು, ಮತ್ತೆ ಎರಡನೇ ನಾಮ ಹೇಳೋದು. ಹೀಗೆ ಒಬ್ಬರು ಒಂದು ದಿನ, ಮರುದಿನ ಎರಡನೆಯವರು ಎರಡನೇ ಶ್ಲೋಕ, ಹೀಗೆ ಒಬ್ಬೊಬ್ಬರು ಒಂದೊಂದು ದಿನ ಒಂದೊಂದು ಶ್ಲೋಕದ ಅನುವಾದವನ್ನು ಮಾಡಿದರೆ ಅನುವಾದ ಮಾಡಿದಂಗೂ ಆಗುತ್ತೆ, ಅದು ಅರ್ಥ ಗಟ್ಟಿಯಾಗಿ ಮನಸ್ಸಿನಲ್ಲಿ ಉಳಿಯುತ್ತೆ. ಹಾಗಾಗಿ ಅದು ನಾಳೆ ನಾಡಿದ್ದು ಪಾಠ ಇರೋದಿಲ್ಲ, ಶನಿವಾರ ಮತ್ತು ಭಾನುವಾರ ಪ್ರಯುಕ್ತ. ಮತ್ತೆ ಸೋಮವಾರದಿಂದ ಪಾಠ ಪ್ರಾರಂಭ ಆಗುತ್ತೆ. ಆವಾಗ ಪ್ರತಿದಿನ ಒಬ್ಬೊಬ್ಬರು ಅನುವಾದ ಮಾಡಬಹುದು. ಹಾಗಾಗಿ ಯಾರ್ಯಾರು ಅನುವಾದ ಮಾಡ್ತೀರೋ ಅವರು ಎಲ್ಲ ಒಂದ್ಸಲ ತಮ್ಮ ತಮ್ಮ ಹೆಸರನ್ನ ಗ್ರೂಪಲ್ಲಿ ಹಾಕ್ಬಿಡಿ, ನಾನು ಅನುವಾದ ಮಾಡ್ತೇನೆ ಅಂತ. ನಾನು ಯಾರ್ಯಾರು ಯಾವತ್ತು ಅನುವಾದ ಮಾಡಬೇಕು ಅಂತ ತಿಳಿಸ್ತೀನಿ. ಅವತ್ತು ನೀವು ಒಂದ್ಸಲ ರೆಡಿಯಾಗಿ ಬೇಕಿದ್ರೆ ಹಳೆ ವಿಡಿಯೋ ನೋಡ್ಬೋದು, ಪಾಠದ್ದೆಲ್ಲ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಇದೆ. ಇಲ್ಲ ಅಂದ್ರೆ ಒಂದು PDF ಇದೆ, ಅದರಲ್ಲಿ ಒಂದೊಂದು ಅರ್ಥ ಎರಡೆರಡು ಅರ್ಥ ಕೊಟ್ಟಿದ್ದಾರೆ ಸಂಕ್ಷಿಪ್ತವಾಗಿ. ಅದನ್ನಾದ್ರೂ ನೀವು ಬರ್ಕೊಂಡು ಅಥವಾ ನೋಡ್ಕೊಂಡು ಹೇಳಬಹುದು. ಒಟ್ನಲ್ಲಿ ಪ್ರತಿನಿತ್ಯ ಒಬ್ಬೊಬ್ಬರು ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸೋಮವಾರದಿಂದ ಪಾಠದ ಜೊತೆ ಅನುವಾದನೂ ಇರುತ್ತೆ, ಎಲ್ಲರೂ ಸಿದ್ಧರಾಗಬೇಕು ಅಂತ ತಿಳಿಸ್ತೇನೆ.
ಆಚಾರ್ಯರಿಗೆ ನಮಸ್ಕಾರಗಳು.
ಏನಾದ್ರು ಡೌಟ್?
ಈ ವಿಚಾರ
ನಮಸ್ಕಾರ.
ನಮಸ್ಕಾರ ಆಚಾರ್ಯ.
ಒಳ್ಳೆಯದು. ಸೋಮವಾರದಿಂದ ಇದನ್ನು ಪ್ರಾರಂಭ ಮಾಡೋಣ.
ಹಾ, ಹೌದು.
ऐसे क्यों नहीं बाबा?